ನೋಡಿ, ನಾವು ಸ್ಟೇ ಆಗಿರೋ ಸ್ಟೇ ಮಾರ್ನಿಂಗ್ ಹೆಂಗೆ ಕಾಣಿಸ್ತಿದೆ. ವಾವ್, ಇಲ್ಲಿ ನೀರು. ಏ, ಇಲ್ಲೊಂದು ಫಾಲ್ಸ್ ಇದೆ, ಎದುರುಗಡೆನೆ ಫಾಲ್ಸ್ ಇರೋ ಹಂಗಿದೆ.
ಯಾವ ಫಾಲ್ಸ್ ಇದು?
ಅಲ್ಲಿ ಕೇಳಿಸ್ಕೊ ಸೌಂಡು.
ನೀರು ಕೇಳಿಸ್ತಾ ಇದೆ. ಬಟ್ ಅದು ಗಾಳಿ ಇರ್ಬೋದು ಕಣ್ರಿ ಇದ್ರದ್ದು ಮರದ.
ಹೌದು, ಗಾಳಿನ
ಹಂಗೆ ಇರ್ಬೋದು.
ನನಗೇನೋ ಫಾಲ್ಸ್ ಅನ್ನಿಸ್ತಾ ಇದೆ, ನೋಡೋಣ ಇರು. ನೋಡಿ, ಇಲ್ಲಿ ನಾವು ಸ್ಟೇ ಆಗಿರೋ ಸ್ಟೇ. ಪೀಲು ಹೆಂಗೆ ರೆಡಿ ಆಗ್ಬಿಟ್ಟಿದ್ದಾಳೆ ಇವತ್ತು. ಫುಲ್ಲು ಫುಲ್ಲು ಗೋವಾ ಲುಕ್ ಅಲ್ವಾ? ಇದು ಕಲರ್ ಚೆನ್ನಾಗಿ ಮಾಡಿದ್ದಾರೆ ಮನೆಗೆ.
ಹೌದಾ?
ಹಾಂ, ನಾನು ನೋಡಿಲ್ಲ, ವಿಡಿಯೋದಲ್ಲಿ ಅಷ್ಟೇ ನೋಡಿರೋದು. ಏ, ರೆಡಿ ಆಯ್ತೇನ್ರಪ್ಪ? ಹಲೋ ಸ್ನೇಹಿತರೆ, welcome back to day 2 trip in ಎಲ್ಲಿ? ಊಟಿ, ಲವ್ಡೇಲ್. ನಾವು ಉಳ್ಕೊಂಡಿರೋ ಈ ಪ್ಲೇಸ್ ಹೆಸರು ಲವ್ಡೇಲ್. ಲವ್ಡೇಲ್ ಕನ್ನಡದಲ್ಲಿ ಬೇರೆ ಅರ್ಥ ಬರುತ್ತೆ. ಇದು ಹೆಸರು ಬ್ರಿಟಿಷ್ ಕಾಲದ್ದು. ಇದೆಲ್ಲ ಪ್ಲೇಸ್ಗಳಿದಾವಲ್ಲ, ವೆಲ್ಲಿಂಗ್ಟನ್ನು ಇವೆಲ್ಲ ಪೂರ್ತಿ ಬ್ರಿಟಿಷ್ ಕಾಲದ್ದು. ನೋಡಿ, ನಾವು ಉಳ್ಕೊಂಡಿದ್ದು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ರೆಡಿ ಆಗಿದ್ದೀವಿ. ಸಚಿನು ಫುಲ್ ರೆಡಿಯಾಗಿ ಜಿಂಗ್ ಚಾಕ್ ಅಂತ ರೆಡಿ ಆಗಿಬಿಟ್ಟವ್ರೆ. ಎಲ್ಲರೂ ರೆಡಿಯಾಗಿದ್ದಾರೆ, ಇವಾಗ ಹೊರಡೋಕೆ ರೆಡಿ ಆಗಿದ್ದೀವಿ. ಡೇ 2 ಟ್ರಿಪ್ಪಲ್ಲಿ ನಿಮಗೆ ಟಾಯ್ ಟ್ರೈನು, ಲಾಸ್ಟ್ ಟೈಮು ಊಟಿಗೆ ಬರುವಾಗ ಟಾಯ್ ಟ್ರೈನ್ ಮಿಸ್ ಮಾಡ್ಕೊಂಡಿದ್ವಿ. ಈ ಸಲ ಟಾಯ್ ಟ್ರೈನ್ ಮಿಸ್ ಮಾಡಲ್ಲ. ನೋಡಿ ಸ್ಟೇ ಇವಾಗ ಇನ್ನೊಂದು ಸಲ ತೋರಿಸ್ತೀನಿ. ಅರ್ಲಿ ಮಾರ್ನಿಂಗ್ ನೈಸ್. 3500ಗೆ ಪೂರ್ತಿ ವಿಲ್ಲಾನೇ ಬುಕ್ ಮಾಡಿದ್ವಿ, ವರ್ತ್. ನೋಡಿ ಹೀಗಿದೆ ವಿಲ್ಲ, ಫುಲ್ ವಿಲ್ಲ, ಪೂರ್ತಿ ವಿಲ್ಲ. ಒಳಗಡೆ ಪಾರ್ಕಿಂಗು ವಿತ್ ಇದು ಫುಲ್ ನಮ್ಮದೇನೆ ಅಷ್ಟೇ, ಅಲ್ಲಿ ತನಕ ಇದೆ ನೋಡಿ. ತುಂಬ ವರ್ತ್ ಅನ್ನಿಸ್ತು 3500ಗೆ. ಒಂದು 15 ಮೆಂಬರ್ಸು ಅಕಾಮಡೇಟ್ ಮಾಡ್ಬೋದು ಆರಾಮ್ಸೆ. So we are ready to fire. Second day fire gear ಎಲ್ಲ ರೆಡಿ ಆಗೋರೆ.
Ooty Diaries day 2. Let's go.
ಹಾಂ ಚೇತು, ಕಂಪ್ಲೀಟ್ ಆಯ್ತಾ? ಚೆಕ್ಔಟ್ ಮಾಡು ಬಿಡು. ಅವ್ನು ಫೋನ್ ಎತ್ತದೇ ಇದ್ರು ನಾವು ತಪ್ಪ. ಇವತ್ತು ನಮ್ಮ ಡ್ರೈವರು ಸಚಿನ್ ಅವರು, ಡ್ರೈವರು ಎಲ್ಲ ಮನೆಗೆ ಹೇಳಿದ್ದೀವಿ ಫೋನ್ ಮಾಡಿ.
ನಾನೇ ಡ್ರೈವರ್ ಈಗ.
ಹಾಂ ನೋಡಿ ಬೇಬಿ ಫುಲ್ಲು. ಈಗ ಮಾತಾಡು. Day 2 rose garden. Morning ಎದ್ದು ಹೊರಟಿದ್ದೀವಿ ರೋಸ್ ಗಾರ್ಡನ್ಗೆ. ಬನ್ನಿ, ಟೀ ಎಸ್ಟೇಟ್ ಇದೆ ರೈಟ್ ಸೈಡ್ಗೆ, ಭಾರಿ ಇದೆ.
ಚೆನ್ನಾಗಿದೆ.
ನಾನು ನಿನ್ನೆ ತೋರಿಸಿದ್ದೆ ನಾನು ವಿಡಿಯೋದಲ್ಲಿ, ಅದು ನೋಡಿ ಇಲ್ಲಿ ಈ ಸೈಡ್ ಇದೆ ಈ ಕಡೆ. Wow, what a beauty.
Tea estate.
ಏನದು?
ಹಾಂ, welcome to rose garden. Have a good day. Horticulture department, rose garden, the Nilgiris. Wow,
change ಆಯ್ತು ಅಷ್ಟೇ
garden ಹೋಗ್ತಾ ಇದ್ದೀವಿ.
ನಿಜವಾಗ್ಲೂ ವಿಡಿಯೋ ಮಾಡ್ತಿದ್ದೀನಿ.
ನಿಜವಾಗೇ ವಿಡಿಯೋ ಮಾಡ್ತಿದ್ದೆ.
ಅದೆಲ್ಲ ಯೂಸ್ ಮಾಡ್ತಾರೆ ಬ್ಯಾಕ್ಗ್ರೌಂಡ್.
Hi friend.
Hello friends.
ಹಾಂ, ನೋಡಲ್ಲಿ ಚೈಲ್ಡ್ಗಳೆರಡು ಹಿಂದಕ್ಕೆ ಹಾಕ್ಬಿಟ್ಟಿದ್ದೀವಿ.
ಏ ನಾಯಿ.
ಚೈಲ್ಡ್ಗಳೆರಡು ಹಿಂದಕ್ಕೆ ಕುತ್ಕೊಂಡಿದ್ದಾವೆ.
ಓ, ಹಂಗೆಲ್ಲ ಹಾಕಂಗಿಲ್ಲ. ಆಮೇಲೆ ನೋಡು.
ಏನ್ ತಲೆ ಕೆಡಿಸ್ಕೋಬೇಡ, ಇದಕ್ಕೆ ನೋ ಕಟ್. ಇವೆಲ್ಲ ಹಂಗಂಗೆ original audio,
ಇದು ಚೆನ್ನಾಗಿದೆ ಕಣೆ ಇದೆಲ್ಲ.
ಬಾ ವಿನು, ಇಬ್ರು ಜೊತೆ ಮಾಡೋಣ.
original audio. Nice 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 view, rose garden. ಓ, ಇಲ್ಲಿ ಇದು ತಗೋಬೇಕು ಪಾರ್ಕಿಂಗ್ ಚಾರ್ಜು.
ಇದೇ ತಗೊಳ್ಳೋದು ತಗೊಂಡ್ರಾ? ಹೋಗಿ ಹೋಗಿ ಹೋಗಿ.
ಹಂಗೆ ಹೋಗ್ಬೋದಾ?
ಇಲ್ಲ ಕಣ್.
ಎಂಥದ್ದು ಇಲ್ಲ. ಬನ್ನಿ ಬನ್ನಿ ಬನ್ನಿ.
ಎಂಥದ್ದು ಇಲ್ಲ, ಟಿಕೆಟ್ ಇಲ್ಲ ಕಣ್ರಿ ಇಲ್ಲಿಗೆ.
ಬನ್ನಿ ಬನ್ನಿ ಬನ್ನಿ.
ಪಾರ್ಕಿಂಗಲ್ಲೆಲ್ಲ ಇನ್ಕ್ಲೂಡ್ ಮಾಡಿಬಿಟ್ಟಿರ್ತಾರೆ.
ಎಂಥದ್ದು ಇಲ್ಲ, ಅಲ್ಲಿದೆ. ಕೊಡೋರು ಕೊಟ್ಟು ತಗೋತಾರೆ.
ಅಲ್ಲ, ಪಾರ್ಕಿಂಗ್ ಅಷ್ಟೇ ಅದು, ಎಂಟ್ರೆನ್ಸ್ ಪಾರ್ಕಿಂಗು.
ಹಾಂ,
ಎಂಟ್ರೆನ್ಸ್ ವಿತ್ ಪಾರ್ಕಿಂಗ್ ಎಲ್ಲ ಎರಡು ಆಗೈತೆ. ಎಂಟ್ರೆನ್ಸ್ ಅಲ್ಲಿ ನೋಡ್ಕೊಂಡ ಇದು.
ಕೊಡುಕ್ಲ ಮಾದರಿ ಫೋಟೋ.
ಲೆಗ್ಲೋ.
Lady marine.
Lady Marie, Kathleen, Madeline, fragrant green.
Fragrant.
ಬನ್ನಿ, ನಾವು
ಕಟ್ ಮಾಡ್ತಾವ್ರೆ.
ಏನು ನೀಟಾಗಿ ಮೇಂಟೈನ್ ಮಾಡಿದಾರಲ್ವ?
ಒಂದು ಫೋಟೋ ಪ್ರಿಂಟ್ ಹಾಕ್ಸೋಣ ಬನ್ನಿ. ನೋಡಿ, ಕಟ್ ಮಾಡ್ತೀವಿ. ಅಲ್ಲ, ಇರುದು.
ಹಾಂ, ಕಟಿಂಗು ಏನು ನೀಟಾಗಿ ಕಟ್ ಮಾಡ್ತಿದೆ ನೋಡು.
ಬರೀ ಅವೇ ಆಗೋಯ್ತವೆ ಅನ್ಸುತ್ತೆ ಹೋಗಿದ್ ಬಂದಿದ್ ಕಡೆಗೆಲ್ಲ.
ಮೇಂಟೆನೆನ್ಸ್ ಭಾಳ ಇಂಪಾರ್ಟೆಂಟು. ಬಟರ್ಫ್ಲೈ ಇದು.
ಕರೆಕ್ಟ್.
ಫೈನ್.
ವಾವ್, ನೀನು ಹಂಗೆ ಹಿಂಗೆ ಹಿಂಗೆ ನಿಂತ್ಕೋತೀಯಲ್ಲ, ಹಂಗೆ ನಿಂತ್ಕೊ. ಅಂದರೆ ಇಲ್ಲಿ ಊಟಿ ಕಾಣಿಸುತ್ತೆ, ಊಟಿ
ಹಾಂ, ಅದೇ. ಹಾಂ, ಊಟಿ ಇದು.
ಸಿಟಿ ಕಾಣಿಸುತ್ತೆ.
ಊಟಿ ಕಾಣಿಸುತ್ತೆ.
ಇಲ್ಲಿಂದ ವ್ಯೂ, ಸಿಟಿ ವ್ಯೂ ಸಖತ್ತಾಗಿ ಕಾಣುತ್ತೆ ಅಲ್ವಾ?
ಇದು ಆಕ್ಚುಲಿ ಇದು ಚೆನ್ನಾಗಿದೆ ಇಲ್ಲಿ. ರೀ, ಹಂಗೆ ತಿರ್ಕೊಳ್ಳಿ ಪ್ರೀತಿ, ಹಂಗೆ ತಿರ್ಗು. ನೀನ್ ಅಲ್ಲಿಂದ ತೆಗಿ. ಹೋಗ್ ಪ್ರೀತಿ, ನೀನ್ ತೆಗಿ.
ಇಲ್ಲಿ ಇಲ್ಲಿ ನೋಡೇ ನೀನು, ವಿತ್ ವಿಡಿಯೋದಲ್ಲೇ ತೆಗಿತಾ ಇದ್ದೀನಿ.
ಹಿಂಗೆ.
ಚೆನ್ನಾಗಿದೆ ಇಲ್ಲಿ ಪ್ಲೇಸ್.
ಚೆನ್ನಾಗಿದೆ ಇಲ್ಲಿ.
ನಾನು ಒಬ್ಳೆ ಜಾತ್ರೆ ಹೊಡೆದಿದ್ದು ಅನಿಸ್ತೈತೆ ನನಗೆ.
ನೀನು ಜೀನ್ಸ್ ಅಥವಾ ಇದೆ ಯಾವ್ದಾದ್ರು ಹಾಕಿದ್ರೆ ಚೆನ್ನಾಗಿರೋದು. ಬಗ್ಬಿಟ್ಟು ನೋಡ್ಕೊಪಿನಿ.
ಬಗದಿದ್ರೆ ಕಾಣಿಸಲ್ಲ. ಚೇತನ್.
ಇರು, ಬರೆ ಬರೆ ಬಂದ ನೋಡ್ತೀನಿ. ಇರು ಬಂದ್ರೆ ಓ ನೋಡಿ ನಮ್ಮ KSRTC bus ಹೇಗಿದೆ. ಇವರು ಬಸ್ಗಳು ನೋಡಿ ಹೇಗಿದಾವೆ. ಇದು ಓಕೆ, ಇದರಲ್ಲಿರೋದು ಇವ್ರದೇ ಸಾಯಿ ಸೂಪರ್ ಡಿಲಕ್ಸ್ ಬಸ್ ಅನ್ಸುತ್ತೆ. ಅಯ್ಯೋ, ಇದು ಬಸ್ ಸ್ಟ್ಯಾಂಡು ನೋಡಿ. ನಾವು ಹೋಗ್ಬೇಕಾಗಿರೋ ಬಸ್ಸು ಕುನ್ನೂರು ಗಾಡಿ. ನಾವು 1500 ರುಪೀಸ್ ಕೇಳಿದ್ರು ಇದಕ್ಕೆ ಕಾರ್ಗೆ. ಒಂದು ಸೈಡು ನಾವು ಆ ಕಡೆ ಸೈಡಿಂದ ಬುಕ್ ಮಾಡಿರೋದು. ಇವರು 1500 ರುಪೀಸ್ ಕೇಳಿದ್ರು. ನೋಡೋಣ ಬಸ್ ಚಾರ್ಜ್ ಎಷ್ಟರಲ್ಲಿ ಮುಗೀತೆ ಅಂತ. ಆದಷ್ಟು ಖರ್ಚು ಕಡಿಮೆ ಮಾಡಬೇಕು ಅಂತ ಹೇಳಿ ಬಸ್ಸಲ್ಲಿ ಹೋಗೋಕೆ ಟ್ರೈ ಮಾಡ್ತಾಯಿದ್ದೀವಿ. ನೋಡಿ ಈ ಗಾಡಿ ಸೀಟ್ಗಳು ಹೆಂಗಿದಾವೆ ನೋಡಿ. ಚೇತು ಸೇಮ್ ಬೆಂಚ್ಗಳು ಇದಂಗೆ ಅಲ್ಲ, ಸ್ಕೂಲ್ ಮಕ್ಳಿಗೆ ಬೆಂಚ್ ಹಾಕ್ತಾರಲ್ಲ ಹಿಂಗೆ. ಅವನು ಕಾಲು ಉದ್ದ ಬಿಟ್ಟಿದ್ದಾನೆ, ಕಾಲು ಕಾಲು ಇಟ್ಕಿಸ್ತಲ್ಲ ಇಲ್ಲಿ ಇಟ್ಕೊಳಕ್ಕೆ. ತಮಿಳ್ನಾಡು ಬಸ್ಸಲ್ಲಿ ಫಸ್ಟ್ ಟೈಮ್ ಅಲ್ವಾ, ಇದೇ ಫಸ್ಟ್ ಟೈಮ್ ತಮಿಳ್ನಾಡು ಬಸ್ಸಲ್ಲಿ. ಇಲ್ಲಿ ತಮಿಳಲ್ಲಿ ಏನೇನೋ ಬರ್ದಿದ್ದಾರೆ ನೋಡಿ ಇಲ್ಲಿ ಮೇಲೆ. ಆ ದೇವರನ್ನೇ ಅರ್ಥ ಆಗ್ತಿರ್ಲಿಲ್ಲ. ನಾನು ಗೂಗಲ್ ಮಾಡಿ ನೋಡಿ, ಗೂಗಲ್ ನೋಡಿ ಇಲ್ಲಿ ಮಹಿಳೆಯರಿಗೆ ಅಂತ ಇತ್ತ, ಇಲ್ಲಿ ನೋ ಸ್ಮೋಕಿಂಗ್ ಇದೆ. ಅರ್ಥ ಆಗ್ತಿರ್ಲಿಲ್ಲ. ಬಟ್ ನಾನು ಜಿಮ್ ಇದರಲ್ಲಿ ಗೂಗಲ್ ಮಾಡಿ ಗೂಗಲ್ ಟ್ರಾನ್ಸ್ಲೇಟಲ್ಲಿ ನೋಡಿಕೊಂಡು ಇದನ್ನ ಹಾಕಿ ಇವಾಗ ಇಲ್ಲಿ ಬಂದು ಕೂತಿದ್ದೀವಿ. ಮಹಿಳೆಯರು ಅಂತ ಕೂತ್ಕೊಬಿಟ್ಟು ಮತ್ತೆ ಇಳಿಸ್ಬಿಟ್ರೆ ಅದಕ್ಕೆ ಕೋತಿ ನನ್ನ ಮಗ ಅಂದರೆ ಕೋತಿ ನನ್ನ ಮಗ, ಏನಾದರೂ ಕೋತಿ ಕೆಲಸ ಮಾಡ್ತಾ ಗೊತ್ತವನ ಫುಲ್ಲು. ಅದನ್ನು ಹಿಡ್ಕೊಳ್ಳೋದು, ಅಲ್ಲಿಗೆ ನೇತಾಕೋದು, ಇಲ್ಲಿ ಕೆರೆಯೋದು, ಇಲ್ಲಿ ಕೆರೆಯೋದು, ಅವ್ರ ತಲೆ ಕೆರೆಯೋದು. ಇಲ್ಲಿ ನೋಡಿ ಅವ್ರ ಜನ್ಮದ ಜೋಡಿಗಳು.
ಬಸ್ ಇಳಿದು ಟ್ರೈನ್ ಹತ್ರ ಬಂದಿದ್ದೀವಿ, ರೈಲ್ವೆ ಸ್ಟೇಷನ್ ಕುನೂರ್. ಹಾ ನೋಡಿ, ಎಷ್ಟು ರೂಪಾಯಿ ಅದು ಬಸ್ ಚಾರ್ಜು? ಟಚ್. ಹಾ, 3 ಮೆಂಬರ್ಸ್ 40, 48 ರುಪೀಸು. ನಾವು 1500 ರುಪೀಸ್ ಕೊಟ್ಟು ಕಾರಲ್ಲಿ ಬರೋಣ ಅನ್ಕೊಂಡಿದ್ವಿ. ಹಾ, 48 ರುಪೀಸ್, ಅದು ಲೇಡೀಸ್ ಫ್ರೀ. ಯಾವ ಅಲ್ಲ ಕರ್ನಾಟಕ, ಹಾ ಕರ್ನಾಟಕದಲ್ಲಿ ಲೇಡೀಸ್ಗೆ ಇದು ಆಧಾರ್ ತೋರಿಸ್ಬೇಕು, ಇಲ್ಲಿ ಯಾವುದೂ ಇಲ್ಲ, ಫುಲ್ ಫ್ರೀ. ಫುಲ್ ಫ್ರೀ ಅಂದ್ರೆ ಫುಲ್ ಫ್ರೀ. Wow, nice.
ಇವ್ರು ಕೇಳಿದ್ರ ಹಂಗನು ಫ್ರೀ ಇರಲ್ವಾ ಅಂತ. ನಾನ್ ಕೇಳಿದ್ದು, ಇವರು ನಕ್ಕಿದ್ರು.
ಹಾ.
ನಂಗ್ ನಕ್ಕಿದ್ರು, ನನಗ್ ಕೇಳಿದ್ರು.
ಸೊ ಇವಾಗ ಟಾಯ್ ಟ್ರೈನ್ ರೆಡಿ ಇರುತ್ತೆ ಅಲ್ಲ, ರೆಡಿ ಇದೆಯಲ್ಲ ಟಾಯ್ ಟ್ರೈನು ಹತ್ಕೊಳ್ಳೋದು. ಕುನೂರ್ ಇಲ್ಲಿ ಫೋಟೋ ತಗೊಳ್ಳೋದು. Wow, nice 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 nice. ಇದೇ ಟ್ರೈನ್ ನಾವು ಹೋಗೋದು. ಟ್ರೈನ್ ರೆಡಿ ಇದೆ ಅಂತ. ಟಾಯ್ಲೆಟು. ಟ್ರೈನ್ ಒಳ್ಳೆ ಚೆನ್ನಾಗಿದೆ ಅಲ್ಲ. ಫಸ್ಟ್ ಕ್ಲಾಸ್ ರಿಸರ್ವ್ಡ್, ಅದು ಸೆಕೆಂಡ್ ಕ್ಲಾಸ್ ರಿಸರ್ವ್ಡ್. ತೋರಿಸ್ತೀನಿ ನೋಡಿ, ಇಷ್ಟೇ 4 ಮೆಂಬರ್ಸ್, ಆ ಕಡೆ 2 ಮೆಂಬರ್ಸ್, ಈ ಕಡೆ 2 ಮೆಂಬರ್ಸ್, ಒಟ್ಟಿಗೆ 4 ಮೆಂಬರ್ಸ್ ಕೂರ್ಬೋದು ಒಂದು ರೋ ಅಲ್ಲಿ.
ಕಾರ್ನೇ ಕಳಿಸ್ತೀವಿ ಮಕ್ಕಳು ಸ್ಟಾರ್ಟಿಂಗ್ ಸಣ್ಣ ಇರಲೇಬೇಕು, ಆಮೇಲೆ ಮಧ್ಯೆ ದಪ್ಪ ಆಗ್ಬಿಟ್ರೆ
ಒಳ್ಳೆ ಆಟದ ಸಾಮಾನು ಇದ್ದಂಗಿದೆ ಟ್ರೈನು.
ಮಧ್ಯೆ ದಪ್ಪ ಆಗ್ಬಿಟ್ರೆ ಹಿಂದೆ
ಇಷ್ಟು ಓಡಾಡೋಕೆ ಇಷ್ಟೇ ಜಾಗ ನೋಡಿ. ಈ ಕಡೆ ಇನ್ನೊಂದು ಟ್ರೈನ್ ಹೊರಡುತ್ತೆ, ಇದು 5 ಮಿನಿಟ್ಸ್ ಹಿಂದೆ ಹೊರಡುತ್ತೆ ಅಷ್ಟೇ. ಒಂದು 5 ಮಿನಿಟ್ಸ್ ಲೇಟಾಗಿ ಹೊರಡುತ್ತೆ.
ಮತ್ತೆ ಯಾರೇ ಆಗೋದಿಲ್ಲ.
ಟ್ರೈನ್ ಯಾವಾಗಲೂ ಬುಕ್ ಮಾಡುವಾಗ 9 10 7 8.
ಎಲ್ಲ ಬುಕ್ ಆಯ್ತವೆ, ಯಾವ ಬುಕ್ ಆಗಿಲ್ಲ, ಒಂದ್ ಸೀಟು ಕೊಡಕ್ಕಿಲ್ಲ.
ಹಾಂ, ಎಲ್ಲ ಬುಕ್ಕಿಂಗ್ ಇರುತ್ತೆ.
ಹುಷಾರು. ನಾವು ಬೇರೆ ಜಂಕ್ಷನ್ಗೆ ಬಂದ್ವಿ.
ಹಾಂ, ಈ ಕಡೆಗೆ ಚೇಂಜ್ ಮಾಡಿದ್ರು.
ಹಾ, ಹೌದೌದು, ಆ ಸೈಡ್ ಹತ್ತಿದ್ ನಾವು.
ಅಲ್ಲಿತ್ತು, ನಾವು ಅಲ್ಲಿದ್ದ ಟ್ರೈನು ಈ ಕಡೆ ಕರ್ಕೊಂಬಂದ್ರು, ಹಿಂಗೆ ಕರ್ಕೊಂಬಂದ್ರು.
ನೀನ್ ಉಲ್ಟಾ ಹೋಗ್ತೈತೆ ಇದು.
ಇಲ್ಲ, ಈ ಕಡೆಗೇನೆ ಹೋಗೋದು.
ಹಿಂಗ ಹೋಗೋದಿದು.
ಹಾಂ, ನಾವೇ ಉಲ್ಟಾ ಕುತ್ಕೊಬಿಟ್ಟಿದ್ವಿ.
ವಾ, ಇಂಜಿನ್ ಆ ಕಡೆ ಕನೆಕ್ಟ್ ಮಾಡ್ಕೊಂಡು.
ಹಾಂ, ನಮಗೆ ಸಿಕ್ಕಿರೋದು ಹೀಗೆ ಉಲ್ಟಾ.
ಹೋಗ್ಲಿ ಬಿಡು, ಹಿಂಗೆ ತಗೊಳ್ಳೋಣ. ಇನ್ನು ಏನೂ ಇಲ್ಲ ಬಿ.
ಎಲ್ಲ ಬಂಡವಾಳ ಸಿಕ್ಕಲ್ಲ,
ಮನೇಲಿ ಇದೊಂದು ಸ್ಮೈಲ್ ಒಂದು ಸೆಕೆಂಡ್
ದೂರ ಇಟ್ಕೊಂಡ್ರೆ ಎಲ್ಲಿ ಹೊಡ್ಕೊಬಿಡ್ತೀಯ ಅಂತ ಭಯ.
ಇಲ್ಲ ಇಲ್ಲ, ಏನಾಗಲ್ಲ,
ಉದ್ದ ಮಾಡ್ಬಿಟ್ರೆ.
ಬೇಡ ಸಾಕು.
ಹಾ, ಟೈಮ್ ಲ್ಯಾಪ್ಸ್ ಮಾಡೋಕ್ಕೆ ಚಾರ್ಜ್ ಇಲ್ವಲ್ಲ. ಕೋಲ್ಕತ್ತಾ ನೋಡಿ ಇಲ್ಲಿ.
Wellington station.
ಅದು ರೈಲ್ವೆ ಟ್ರ್ಯಾಕ್.
Train full ಅಪ್ಪಲ್ಲಿ ಹೋಗ್ತಾ ಇದೆ ಇವಾಗ. ಇಲ್ಲಿ ನೋಡಿ, ಇಲ್ಲಿ ಟ್ರೈನ್. ಓ, ಇಲ್ಲಿ ಬ್ರಿಡ್ಜ್ ಬಂತು. ಇಲ್ಲಿ ಬಗ್ಗು ನೋಡು ನೀನು. ನಿನಗೂ ನೋಡ್ಬೋದು.
ಆಗಲ್ಲ.
ನೋಡ್ಬೋದು, ನೋಡ್ಬೋದು. ಓ ಒಬ್ಬೊಬ್ಬೊಬ್ಬ, ಎಷ್ಟು ಡೀಪ್ ಇದೆ.
ಹ್ಮ್.
ಓ, ನೋಡಿಲ್ಲಿ. ಒಂಥರ ಚಿಕ್ಕದ ಆಟ ಸಾಮಾನು ಇದ್ದಂಗಿದೆ ಅಲ್ವಾ?
ಹೌದು. ಪೆನ್ನಿಲ್ಲಿ.
ಓ, ಹೊಗೆ ಬಿಡ್ತಾ ಇರೋದು ನೋಡಲ್ಲಿ. ಫುಲ್ಲು ಹೊಗೆ ಕಡಿತಾ ಇದೆ.
ಹೌದಾ, ಎಲ್ಲಿ?
ಇವಾಗ ಕಾಣಲ್ಲ, ಇವಾಗ ಕಾಣಲ್ಲ, ಕಾಣಲ್ಲ.
ಏನು ಇಲ್ಲ, ವೈನ್ ಬರ್ತದೆ.
ಓ. ವಾವ್. ವಾವ್. ಬಂಡೆಗಳು, ಬಂಡೆಗಳು. ವಾವ್. ವಾವ್.
ಈ ಅದೇ ವ್ಯೂ ಕಣೋ.
ಅದು ಫುಲ್ ಕವರ್ ಆಗ್ಬಿಟ್ಟು ಹೊರಗಡೆ ಬರುತ್ತಲ್ಲ, ಅದು ವಿಡಿಯೋ ಸಖತ್ತಾಗಿ ಬರುತ್ತೆ.
ಊಟ ಕೊಡ್ರೋ ಊಟ. ನಾನಂತೂ ಹೋಗಿ ಏನ್ ಸಿಗ್ತದೆ ಫಸ್ಟ್ ನಾನೇ ಹೋಗಿ ತಗೋತೀನಿ. ಮತ್ತೆ ಯಾರನ್ನೂ ಕೇಳಲ್ಲ, ತಗೊಳ್ಳಿ ತಗೊಳ್ಳಿ ಅಂತ ಅಂಗಡಿಗೆ ಹೋಗಿ ನಾನೇ ತಗೊಳ್ತೀನಿ.
ಹೊರಗಡೆ ಬಂದಿರೋದು ಒಳಗಡೆ ಹೆಂಗೆ
ಚೆನ್ನಾಗಿದೆ.
ಒಳಗಡೆ ಸೀದಾ ಇದೆ. ಪೀಕಲ್ಲಿ ಇದೀವಿ ಇವಾಗ. ಅಲ್ಲಿಂದ ಬಂದ್ವಿ, ಇಲ್ಲಿಂದ ಬಂದ್ವಿ. ಆ ತುದಿ,
ಯಾವ್ದು?
ಆ ತುದಿ ಅಲ್ಲಿ, ಆ ಕಡೆ ಅಲ್ಲಿ ಅಲ್ಲಿ ಮುಂದೆ.
ಆಮೇಲೆ
ಅಲ್ಲಿ ಮಣ್ಣು ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಮಣ್ಣು ಕಾಣಿಸ್ತಿದೆಯಲ್ಲ ತುದಿಲಿ, ಅಲ್ಲಿಂದ.
ಹಾ ಹ್ಮ್ ಅಲ್ಲಿಂದ ಬಂದಿರೋದ ನಾವು. ಆದ್ರೂ ಇದು ಭಾರಿ ಐತೆ. ಇದ್ರೊಳಗೆ ನಾವು ಟೊಪೋಗ್ರಫಿಕಲ್ ಚಾರ್ಟ್ ಮಾಡ್ತೀವಿ ಆಯ್ತಾ, ಆ ತರ ಐತೆ. ಅದ್ರಲ್ಲಿ ನಾವು ಹಿಂಗ್ ಮನೆಗಳು ಅಂದ್ರೆ ನಾನು ವರ್ಕ್ ಮಾಡ್ತಿದ್ನಲ್ಲ, ನಮ್ದು ಟೋಪೋಗ್ರಫಿ ಹಿಂಗೆ ಬರೋದು. ಸರ್ವೆಗಳು ಇರುತ್ತೆ ಮಾಡ್ಬೇಕಿದ್ರೆ ಚಾರ್ಟ್ಸ್ ಅಲ್ಲಿ ಈ ತರ ಬರುತ್ತೆ. ಇದು ಲ್ಯಾಂಡ್ ಇಷ್ಟು ಕಲ್ಟಿವೇಶನ್ಗೆ ಈ ತರದ್ದು, ಇಲ್ಲಿಷ್ಟು ಮನೆಗಳಿದಾವೆ, ಇಲ್ಲಿಷ್ಟು ಕಲ್ಗಳು ಕಲ್ಬಂಡೆಗಳು ಇದೆಲ್ಲ, ಆ ತರ ಪ್ರಾಪರ್ಟಿ ವ್ಯಾಲ್ಯೂ ಆ ಥರ ಎಲ್ಲ ನಾವು ಮೆನ್ಷನ್ ಮಾಡಿ ಮ್ಯಾಪ್ಸ್ ರೆಡಿ ಮಾಡ್ತೀವಿ. ನಾನು ಅದಕ್ಕೆ ಇದೇನೋ ಬಾರಿ ನೋಡಿರೋ ತರ ಐತಲ್ಲ ಅಂತ ಅನ್ಕೊಂಡೆ.
ಮಾರಕ್ಕೆ ಬರಲ್ಲ, ಮಾರಕ್ಕೆ ಬರಲ್ಲ, ಯಾರು ಅಂತ.
ಏನು? ಮಾರಕ್ಕೆ. ಬಸ್ ಹೋಗ್ತೈತೆ, ಹಸಿ ತಲೆನೋವು ಎಲ್ಲರಿಗೆ.
ಇದು
ಏನಾಗಲ್ಲ,
ಈಗ
ಮಾತಿಗೆ ಏನಾಗಲ್ಲ, ಮುಂದೆ ಅಷ್ಟೇ ಲೇಟ್. ಇಲ್ಲಿ ಯಾರೋ ಫೋಟೋ ಶೂಟ್ ಮಾಡಿಸ್ತಾ ಇದ್ದಾರೆ.
ಸ್ಟೇಷನ್ ನೇಮ್ ಲೌಡೇಲ್. ನಾವು ಉಳ್ಕೊಂಡಿದ್ದ ಪ್ಲೇಸ್ ಇದೇನೆ, ಸ್ಟೇ ಆಗಿದ್ದು.
ಫೋಟೋಗ್ರಫಿ ಚೆನ್ನಾಗಿದೆ, ನಾವು ತೆಗೆದುಕೊಳ್ಳೋಣ.
ಓ,
ಇದ್ರ ನೆಕ್ಸ್ಟ್ ಸ್ಟಾಪ್ ಊಟಿ.
ಈ ಕಡೆ ಇದೆ ಹೆಸರು ಲೌಡ್
ಬೇಗನೆ ಬಂದು
ಲೌಡೇಲ್.
ನೋಡು, ಈ ಮನೇಲಿ ಲಾನ್ ನೋಡಿ ಹೆಂಗ್ ಸಖತ್ತಾಗಿ ಮಾಡ್ಕೊಂಡವ್ರೆ ಈ ಮನೇಲಿ. ಕಾಣ್ಲಿಲ್ವ ನಿಂಗೆ? ಮನೆ ಮುಂದೆ ಫುಲ್ ಗ್ರೀನ್.
ಚೆನ್ನಾಗಿರುತ್ತೆ ಹಂಗ್ ಮನೆ ಮುಂದೆ ಚೆನ್ನಾಗಿ ಜಾಗ ಇರ್ಬೇಕಷ್ಟೇ.
ಆ ಕಡೆ ಜಾಗ
ಹೋಗಿದ್ದು ಈ ರೋಡಲ್ಲ, ಆ ಕಡೆ.
ಬಾವಿ
ಗಾಳಿ.
ವಾವ್, ಏನ್ ಬ್ಯೂಟಿಫುಲ್ ಇದೆ ಅಲ್ವಾ? ಆ ಮರಗಳು ಎಷ್ಟು ನೀಟಾಗಿ ಇದ್ ಮಾಡಿದಾರೆ ನೋಡು.
ಹ್ಞೂ,
ಸಖತ್ತಾಗಿದೆ ನೋಡಿ ಇಲ್ಲಿ. ಎಲ್ಲ ಲಾನ್ ಅವರೇ ಹಾಕಿರೋ ತರ ಇದೆ.
ನಮ್ಮೂರೆಲ್ಲ ಮಾತ್ರ.
ವಾವ್,
ಹಾ, ಅದು ಏನ್ ತಗೊಂಡು ಎಷ್ಟು ಚೇಂಜ್ ಆಗೈತೆ ನೋಡು ವೆದರ್.
ಈ ಮರಗಳ ಒಂಥರ ಚಂದ.
ಅಲ್ಲಿ ಎಷ್ಟು ಬೆಚ್ಚಗಿತ್ತು, ಇದ್ರೊಳಗ್ ಬಂದ್ರೆ ಸಾಕು ಎಂತ ತಂಪು ಗಾಳಿ.
ಚಳಿ ಗಾಳಿ.
ಯಾಕೆ ಹಿಂಗ್ ಹಿಡ್ಕೊಂಡಿದ್ಯಾ? ಏನೂ ಇಲ್ಲ.
ಈಗ ಎಲ್ಲರೂ ಜೋರಾಗಿ ಕಿರ್ಚ್ಬಿಡಿ ಒಂದ್ಸಲ. ಪುಟಾಣಿ ಪುಟಾಣಿ ರೈಲ್ವೆ ಸ್ಟೇಷನ್. ಟ್ರೈನು ಚಿಕ್ಕದು, ಸ್ಟೇಷನು ಚಿಕ್ಕದು. ಎಷ್ಟೊಂದು ಇದಾರೆ ನೋಡಿ ಇವಾಗ.
ಎಲ್ಲೋ ನೀನು ಅಲ್ಲಿ ಹ್ಞೂ ಬಂದ.
ಅಲ್ಲೇ ಕಾಣಿಸ್ತಾ ಇಲ್ಲ.
ಲಾಸ್ಟಿಗೆ ಒಂದು ಬಂದ್ಬಿಡ್ತು.
ಅಲ್ವಾ? ಸದ್ಯ ಯಾವುದೂ ಇಲ್ಲ.
ಇರು ಇರು ಇರು.
ಸ್ನೇಹಿತರೆ, ಫೈನಲಿ ಊಟಿ ಟ್ರಿಪ್ ಮುಗಿಸಿ ಚಾಕ್ಲೇಟ್ಸ್ ಒಂದಷ್ಟು ತೊಗೊಂಡು ಹೊರಟಿದ್ದೀವಿ.
ಇದು ಇಷ್ಟಲ್ಲ
ಸೊ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.
ಏಯ್ ಚಂದು, ಜಾಕೆಟ್ಸು ಎಷ್ಟಿದೆ ಕಾಸ್ಟು?
ನಮ್ಮ ನೋಡಿ ಸ್ವಾಮಿ ನಾವಿರೋದು ಹೀಗೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.
1000.